ಈ ಒಂದು ಕೇಂದ್ರದ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಇದು ಕರ್ನಾಟಕದ ಮೊದಲುಗಳಲ್ಲಿ ಸೇರ್ಪಡೆಯಾಗಿದೆ. KarnatakaFirst multi speciality women rehabilitation centre ಇದಾಗಿರುವಂತದ್ದು.
ನಾನು ಕೆಲವು ಕನಸನ್ನ ಇಟ್ಕೊಂಡು ಈ ಬಸವ ಮಾರ್ಗನ ನಾನು ಪ್ರಾರಂಭ ಮಾಡಿದ್ದು. ಒಬ್ಬ ವ್ಯಕ್ತಿಯಿಂದ ಶುರುವಾಗಿದ್ದು ಸರಿ ಸುಮಾರು 400ರಿಂದ 500 ಜನ ಇಲ್ಲಿ ನಿತ್ಯ ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ರು. ತಾತವ್ರು ಒಂದು ಮಾತು ಹೇಳ್ತಾ ಇದ್ರು, ಅವ್ರು ತಿನ್ನೋದನ್ನ ನಮಗೆ ತಿನ್ನಿಸಿ ನನ್ನ ಮೊಮ್ಮಕ್ಳು ಚೆನ್ನಾಗಿರ್ಲಿ ಅಂತ ನಮ್ಮನ್ನು ಬೆಳೆಸಿದ್ರು.
ಆದ್ರೆ ಮಹಿಳೆಯರಿಗೆ ರಿಯಾಬ್ ಸ್ಟಾರ್ಟ್ ಮಾಡಬೇಕು ಅನ್ನೋದು ಥಾಟ್ ನಿಮ್ಗೆ ಯಾವಾಗ ಬಂತು ಸರ್?
ಇದು ಬರೀ ಒಂದು ವರ್ಗಕ್ಕೆ ಮೀಸಲಾಗಿರಬಾರ್ದು, ಎಲ್ಲ ವರ್ಗದವ್ರಿಗೂ ಸಿಗಬೇಕು, ಅದರಲ್ಲಿ ಮಹಿಳೆಯರಿಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಇದನ್ನ ಸಂಪೂರ್ಣ ಮಹಿಳೆಯರಿಗೋಸ್ಕರ ವ್ಯವಸ್ಥಿತವಾಗಿ ನಾವು ಮಾಡ್ಕೊಂಡಿದ್ದೀವಿ.
ನೋಡ್ತಾ ಇದ್ದೀರಾ ಎಷ್ಟು ಹೈಜಿನಿಕ್ ಆಗಿ ಸುವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು ಅಂತ.
ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಇದು ನಂದು ಯಾವುದೂ ಪ್ಲ್ಯಾನ್ ಇಲ್ಲ, ಎಲ್ಲ ಅಮಲೂರೋಗಿ ಕೊಟ್ಟಂಥ ಪ್ಲ್ಯಾನ್ ಇಟ್ಕೊಂಡು ನಾವು ಯಾವುದೇ ಬೇರೆ ಕಾಯಿಲೆ ಬಂದ ತಕ್ಷಣ ಮನುಷ್ಯ ಎಚ್ಚೆತ್ಕೊಳ್ತಾನೆ, ಆದರೆ ಕುಡ್ತ ಅನ್ನೋ ಕಾಯಿಲೆ ಬಂದಾಗ ಅವನು ಎಚ್ಚೆತ್ತುಕೊಳ್ಳೋಕ್ಕಿಂತ ಜಾಸ್ತಿ ತಿರುಗಿ ಅದರೊಳಗೇನೆ ಬೀಳ್ತಾನೆ. ಈಗ ನೀವು ಈ ಕ್ಷಣದಲ್ಲೇ ಪ್ರಯತ್ನ ಪಟ್ಟರೆ ನೀವು ಕುಡ್ತ ಮುಕ್ತವಾದ ಜೀವನನ ನಡೆಸ್ಬೋದು.